ಇಲ್ಲ, ಅವನು ಅವನು ಅಲ್ಲಿ ಬಸವಣ್ಣನ ದೇವಸ್ಥಾನ ಪೂಜಾರವ್ರು ಅಲ್ಲಿ ಅವನಿಗೆ ಇವತ್ತು ಬಿಡ್ಲಿಲ್ಲ ಅವನು. ಏನಾರ ಕೂಡ ಇಲ್ಲಿಂದ ತಟ್ಟೆ.
ನಲ್ವತ್ತರ ಹಾಕು.
ಹೇಳ್ತೀನಿ ಅಂತ ಹ್ಞೂ ಹ್ಞೂ, ಅದೊಂದು ಡೇಟ್ ಫಿಕ್ಸ್ ಮಾಡಿ.
ಒಂದ್ಸತಿ ಫೋನ್ ಮುದ್ದಪ್ಪನ ಕೇಳಿದೆ, ಮುದ್ದಪ್ಪನಪ್ಪ
ಹಾಂ, ತಿಂಗಳು ಒಂದಿನ
ತಗೋ.
ಮೂರು ಸೀಟ್ ಮೂರು ಸೀಟ್ ಮಿಕ್ಸಿಂಗ್,
ಐವತ್ತು, ಐವತ್ತು, ಇನ್ನೂರೈವತ್ತು.
ಮೂರು ಸೀಟ್ ಮಿಕ್ಸಿಂಗ್ ಕೊಡಿ.
ಪಾರ್ಸಲ್.
ನಾಳೆ ರೈಸ್ ವೈರಲ್.
ಖುಷಿ, ಅಲ್ಲಿ ಇನ್ನೂರೈವತ್ತು ತಗ. ಅದು ಇಲ್ಲಿ ಇಲ್ಲಿ ಇದು ತಗ. ಅದು ಇನ್ನೂರು ಕೊಟ್ಟವ್ರೆ, ನೂರ ಐವತ್ತು ತಗ. ನಾಲ್ಕು ಪಾರ್ಸಲ್.
ನಾನ್ನೂರ ಇನ್ನೂರೈವತ್ತ
ಹಾಂ, ಇನ್ನೂರೈವತ್ತು ತಗ. ಎರಡು ಲೀಟರ್ ನೀರನ್ನು ನೋಡ್ಕೊಂಡು ಅದು ಎಷ್ಟು ತಗ.
ನೂರೈವತ್ತೆರಡು ಚೇಂಜ್ ಅಣ್ಣ.
ನೀರನ್ನು
ಯಾವ್ದು ಎರಡು ಲೀಟ್ರದ?
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು cheluru ಬಂದಿದ್ದೀನಿ.
ಅಮ್ಮ, ಪ್ರೈಸ್ ಹಾಕಿ. ನೀರಿನ ಕೊಟ್ಟಿಲ್ಲ, ನೀರಿನ ಬಿಲ್ ತಗ.
ಪ್ರತಿ ಬಸವ ಜಯಂತಿ ದಿನ
ಅಣ್ಣ, ಮೂರು ಸೀಟಾ?
ಹ್ಞೂ.
ದನಗಳ ಜಾತ್ರೆ ನಡೆಯುತ್ತೆ, cheluru ದನಗಳ ಜಾತ್ರೆ. ಆ ಸಂದರ್ಭದಲ್ಲಿ ಒಂದು ಹೋಟೆಲ್ ಆರಂಭ ಆಗುತ್ತೆ.
ಬಕೆಟ್ಗೆ
ತುಂಬ ವಿಶೇಷವಾದ ಹೋಟೆಲ್, ಹೋಟೆಲ್ ಪುಟ್ಟಪ್ಪ ಅಂಥೇಳಿ. ಗ್ಯಾಸ್ ಬಳಸೋದಿಲ್ಲ.
ಬಕೆಟ್ಗೆ
ಬೆಳಗಿನ ತಿಂಡಿ ಕೊಡ್ತಾರೆ ಮತ್ತು ಮಧ್ಯಾಹ್ನದ ಊಟ ಕೊಡ್ತಾರೆ ಗ್ರಾಹಕರಿಗೆ.
ಖಾಲಿ ಐತನಾ?
ನಾನು ತಿಂಡಿ ಕೂಡ ಮಾಡಿದ್ದೀನಿ, ಊಟ ಕೂಡ ಮಾಡಿದ್ದೀನಿ.
ಖಾಲಿ ಆಯ್ತಾ?
ತುಂಬ ರುಚಿಯಾಗಿರುತ್ತೆ, ಗ್ಯಾಸ್ ಬಳಸೋದಿಲ್ಲ. ಹೋಟ್ಲು ಪುಟ್ಟಪ್ಪ ಅಂಥೇಳಿ cheluru ಸರ್ಕಲ್ ಹತ್ರ ಇದೆ.
idli puri rice ತಗೊಂಡಿದ್ರಿ? ಹಾ, idli puri. ಎಂಬತ್ತಿದೆ.
ಒಂದ್ ರೀತಿಯ desi hotel ಇದ್ದಂಗಿದು. ಇಲ್ಲಿ idli ಇರ್ಬೋದು, puri ಇರ್ಬೋದು, ಚಿತ್ರಾನ್ನ ಇರ್ಬೋದು, ಅನೇಕ ತಿಂಡಿಗಳನ್ನು ಮಾಡ್ತಾರೆ. ಮಧ್ಯಾಹ್ನ ಊಟ ಕೂಡ ಮಾಡ್ತಾರೆ. ಈಗ ಜಾತ್ರಾ ವಿಶೇಷ, ವರ್ಷಕ್ಕೊಂದ್ಸಲಿ ಜಾತ್ರೆ ನಡೆಯುತ್ತೆ, ದನಗಳ ಜಾತ್ರೆ.
ಒಂದು ಎರಡು ರೈಸ್ ಹಾಕು, ಒಂದು ಮೂರು idli ಹಾಕು, ಮೂರು ನಾಲ್ಕು puri ಹಾಕು. puri ಎಷ್ಟು ಅಲ್ಲಿ?
puri puri ಮತ್ತೆ ಮಿಕ್ಸ್
ಎರಡು puri, ಒಂದು idli ಅಂದ್ರೆ ಮೂರ ನಾಲ್ಕು ಹಾಕು.
ಹೇಗೆ ಕೊಡಲಿ? puri ಮತ್ತು ರೈಸ್ ಮಿಕ್ಸ್ ಪಾರ್ಸಲ ನಾಲ್ಕು ಎರಡು ಮಿಕ್ಸ್. ನಾಲ್ಕು.
ಸರ್, ಈ ಕಡೆ ಬನ್ನಿ ಒಂದ್ ನಿಮಿಷ,
ಅಣ್ಣ ಅಣ್ಣ ನಿಮ್ಗೇನಾಕನ?
ಈ ಕಡೆ ಒಂದ್ ನಿಮಿಷ.
ಚಿತ್ರಾನ್ನ ಇಲ್ಲ ಪಲಾವು? ಆಂಟಿ ನಾಲ್ಕು ಮಿಕ್ಸ್ ಕಟ್ಟಿ. ಚಟ್ನಿ ಮಾತ್ರ.
ಓ ಓ
ನಿಮ್ಗೇನಾಕನ? ಏನಕ್ಕ ಪಾರ್ಸಲ? ನಾಲ್ಕು
ಏ ನೋಡಮ್ಮ, ಇದು ತಕೊಂಡ್ರಿ.
ನಾಲ್ಕು ಮಿಕ್ಸ್ ಏನಮ್ಮ?
ನನಗೂ.
ಅಣ್ಣ ನಿಂಗೆ
ಪಾರ್ಸಲ್.
ಎರಡು ಬೋಂಡ ಹಾಕಬ.
ಸರ್, ಇವತ್ತಿನ ತಿಂಡಿ ವಿಶೇಷ?
ಸರ್, ಪಲಾವು, idli, puri.
ನಾಲ್ಕು ಪಾರ್ಸಲ್ ಅಂತೆ.
ಹಾ, idli, puri, ಚಿತ್ರಾನ್ನ, ಪಲಾವ.
ನಮಗೊಂದು ಮಿಕ್ಸು, ಎರಡು idli, ಎರಡು idli ಪಾರ್ಸಲು.
ಪಲಾವ್, ಚಿತ್ರಾನ್ನ ಆಮೇಲೆ ಮಾಡ್ತೀವಿ.
ಹಾ, ಸರಿ ಸರಿ ಸರಿ.
ಬೋಂಡ ಕಡ.
ಮಧ್ಯಾಹ್ನದ ಊಟ?
ಅದೇ ಮುದ್ದೆ ಊಟ, ಚಪಾತಿ ಊಟ
ಹಾ ಹಾ ಮುದ್ದೆ ಊಟ ಎಷ್ಟು ಸರ್?
ಎಲ್ಲ ಅರವತ್ತು ರೂಪಾಯಿ ಸರ್ ಎರಡು.
ಅರವತ್ತು ರೂಪಾಯಿ ಅಲ್ವಾ ಸರ್? ಎಷ್ಟು ವರ್ಷದಿಂದ ಹೋಟ್ಲ್ ವ್ಯಾಪಾರ ಮಾಡ್ತಾ ಇದ್ದೀರಾ ಸರ್?
ಹಾಂ, ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್.
ಎಷ್ಟು ವರ್ಷದಿಂದ? ಇಪ್ಪತ್ತು ವರ್ಷದಿಂದ ಅಲ್ವಾ? ಗ್ಯಾಸ್ ಬಳಸಲ್ಲಲ್ವಾ?
ಇಲ್ಲ, ಗ್ಯಾಸ್ ಇಲ್ಲ,
ಹಾ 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 ಹಾ.
ಮೂರು ಯಾರ್ದು?
ಒಂದು ಸೆಟ್ ಮಿಕ್ಸು, ಎರಡು ಸೆಟ್ idli,
ಗ್ಯಾಸ್ ಮಾಡೋದೇ ಇಲ್ಲ.
ಸ್ನೇಹಿತರೆ, ಒಂದು ವಿಶೇಷವಾದ ಹೋಟ್ಲ್ ಚೋಳೂರಲ್ಲಿದೆ, ಹೋಟೆಲ್ ಪುಟ್ಟಪ್ಪ ಅಂತ ಹೇಳಿ.
ಎರಡು ಸೆಟ್ idli,
ಗ್ಯಾಸ್ ಬಳಸೋದಿಲ್ಲ.
ಬಡತನ
ಇಪ್ಪತ್ತು ವರ್ಷದಿಂದ ಕೂಡ ಈ ಹೋಟ್ಲಲ್ಲಿ ನಡ್ಸ್ಕೊಂಡು ಬರ್ತಿದ್ದಾರೆ ಅವರು.
ಎಷ್ಟು? ಐವತ್ತು.
ಮುದ್ದೆ ಊಟ ಕೂಡ ಸಿಗುತ್ತೆ, ಬೆಳಗಿನ ತಿಂಡಿ ಕೂಡ ಸಿಗುತ್ತೆ. ತಿಂಡಿ ತುಂಬಾ ಚೆನ್ನಾಗಿರುತ್ತೆ, ಒಂಥರ ದೇಸಿ ಹೋಟೆಲ್ ಹೋಟೆಲ್ ಇದ್ದಂಗಿದು.
ಅಣ್ಣ ನಿಂಗೆ ಪಾರ್ಸಲ್?
ಒಂದು ಸೆಟ್ idli, ಎರಡು ಸೆಟ್ idli, ಒಂದು ಸೆಟ್ ಮಿಕ್ಸು.
ನಾನು ವರ್ಷಕ್ಕೊಂದ್ಸಲಿ ಬರ್ತೀನಿ ಇಲ್ಲಿ, ಜಾತ್ರೆಯ ವಿಡಿಯೋ ಮಾಡಕ್ ಬರ್ತೀನಿ.
puri ಇದು ಮಿಕ್ಸ್ ಕಟ್ಟಿದ್ದೀನಿ ನೋಡು.
ಆ ಸಂದರ್ಭದಲ್ಲಿ ತಿಂಡಿ ಮಾಡ್ತೀನಿ ನಾನು. ಹೋದ ವರ್ಷ ಕೂಡ ಬಂದಿದ್ದೆ, ಹೋದ ವರ್ಷ ಕೂಡ ವಿಡಿಯೋ ಮಾಡಿದ್ದೆ ನಾನು.
ಕಟ್ಟಿದ್ದೀನಿ ನೋಡಿ.
ರೈಸ್ ಒಂದು ಕೊಡಿ.
ಅವನಿಗೆ ನಾಲ್ಕು ಸೀಟ್ ಕಟ್ಟು.
ಯಾರಿಗೆ? ಹಾಗೇನಮ್ಮ?
ಹ್ಞೂ,
ಹಾಗೆ ಇದಕ್ಕೆ ಬೇರೆ.
ಅರೆ ಎರಡು ಸೀಟ್ idli, ಒಂದ್ ಸೀಟ್ ಮಿಕ್ಸಾ?
ಹಾಂ.
ನಿಮಗೆ ಮೊಸರು
ಒಮ್ಮೆ ಭೇಟಿ ಕೊಡಿ.
ಒಂದು ರೈಸ್.
cheluru ಪುಟ್ಟಪ್ಪ ಹೋಟೆಲ್ ಸರ್ಕಲ್ ಹತ್ರ ಇದೆ.
ಹಾಂ, ಹ್ಞೂ, ಫುಲ್ ರೈಸು ಮೊಸರು ಹಾಕ್ಲಾ? ಹಾಂ
ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ.
ಇನ್ನೊಂದು ಸ್ವಲ್ಪ ಹಾಕ ರಂಗಪ್ಪ.
ಹಾಂ ಹಾಂ,
ಇನ್ನೊಂದು ಸ್ವಲ್ಪ ಹಾಕ್, ತೀರಾ ಕಮ್ಮಿ ಹಾಕು.
ಇನ್ನೂ ನಾಲ್ಕು ಐತನಮ್ಮ.